ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾಲ್ತುಳಿತದಲ್ಲಿ ಮೃತಪಟ್ಟ ಆರ್ ಸಿ ಬಿ ಅಭಿಮಾನಿಯ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಸಾಹಿತ್ಯ ಸಮ್ಮೇಳನದ ಲೆಕ್ಕ ಒಪ್ಪಿಸಿದ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ. ಲೋಕೋಪಯೋಗಿ ಇಲಾಖೆಯ ಶಿರಸಿ ವಿಭಾಗಕ್ಕೆ ನೀಡಲಾದ ನಾಲ್ಕು ವಾಹನಗಳಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಜೆಇಇ ಯಲ್ಲಿ ದೇಶಕ್ಕೆ ಮುನ್ನೂರ ಮೂವತ್ತಾರನೇ ರ್ಯಾಂಕ್ ಗಳಿಸಿದ ವೇಣುಗೋಪಾಲ್ ಈತನಿಗೆ ಸನ್ಮಾನದ ಗೌರವ. ಮತ್ತು ರಾಷ್ಟ್ರೀಯ ಯೋಗಾಸನ ಚಾಂಪಿಯನ್ಶಿಪ್ಗೆ ಆಯ್ಕೆಯಾದ ಯೋಗಾಪಟು ಗಣಪತಿ ಹೆಗಡೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದ ಆರ್ಸಿಬಿ ತಂಡದ ಅಪ್ಪಟ ಅಭಿಮಾನಿ ಅಕ್ಷತಾ ಪೈ ಕುಟುಂಬಕ್ಕೆ ಸರ್ಕಾರದಿಂದ ನೀಡಲಾದ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನು ಶಾಸಕ ಭೀಮಣ್ಣ ನಾಯ್ಕರು ಮೃತರ ಮನೆಗೆ ತೆರಳಿ ಮೃತರ ಕುಟುಂಬಕ್ಕೆ ವಿತರಿಸಿದರು.
ಎಲ್ರಿಗೂ ನಮಸ್ಕಾರ. ಮೊನ್ನೆ ಬ್ಯಾಂಗ್ಳೂರು ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದಂಥ ಕಾಲು ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಸಹೋದರಿ ಅಲೋಕಕ್ಕೆ ಹೋದರು. ಇಂಥ ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮ ಸಾಹೇಬರು ಈ ಒಂದು ಸಂದರ್ಭದಲ್ಲಿ ಮೃತಪಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಹಣವನ್ನು ಅವರ ಮನೆ ಬಾಗಿಲಿಗೆ ಹೋಗಿ ಅದನ್ನು ಕೊಡಬೇಕು ಅನ್ನೋಂಥ ಆದೇಶವನ್ನು ಡಿ ಸಿ ಅವರ ಮುಖಾಂತರ ಏನು ಮಾಡಿದರೋ ಆ ರೀತಿಯಲ್ಲಿ ಇವತ್ತು ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರ್ ನಾವೆಲ್ಲರೂ ಸೇರಿ ಬಂದು ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಇಪ್ಪತ್ತೈದು ಲಕ್ಷದ ಈ ಒಂದು ಚೆಕ್ಕನ್ನು ಅವರಿಗೆ ಹಸ್ತಾಂತರ ಮಾಡ ಮಾಡಿದಂಥ ಈ ಈ ಹಣದಲ್ಲಿ ಅವರ ನೋವನ್ನು ಭರಿಸೋದಕ್ಕೆ ಸಾಧ್ಯ ಇಲ್ಲ.
ಆದರೆ ಇವತ್ತು ಆ ಘಟನೆ ಆಗಬಾರ್ದಾಗಿತ್ತು. ಆ ಘಟನೆ ಬಗ್ಗೆ ನಾನು ವಿವರವಾಗಿ ಹೇಳುವಂಥದ್ದೇನಿಲ್ಲ, ತಾವೆಲ್ಲರೂ ಕೂಡ ನೋಡಿದ್ರಿ, ತಿಳ್ಕೊಂಡಿದ್ರಿ. ಆದರೂ ಕೂಡ ಇವತ್ತು ಸರ್ಕಾರ ಮತ್ತು ಸಾರ್ವಜನಿಕರು ನಾವೆಲ್ಲರೂ ಸೇರಿ ಈಗಾಗಲೇ ಮೊನ್ನೆ ಬಂದು ನಾನು ಕೂಡ ಬಂದು ಅವರಿಗೆ ಸಾಂತ್ವನ ಹೇಳಿ ಹೋಗಿರುವಂಥದ್ದು. ಆದರೂ ಕೂಡ ಇವತ್ತು ನಮ್ಮ ಈ ಭಾಗದ ಎಲ್ಲ ಸ್ನೇಹಿತರೆಲ್ಲರೂ ಬಂದು ಅವರ ನೋವನ್ನು ಮರೆತು ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಒಂದು ಮ ಪರಿವಾರ ಪರಿಹಾರವನ್ನು ಸ್ವೀಕರಿಸಿ ಅವರ ಆತ್ಮ ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾನ್ಯ ಡಿ ಸಿ ಅವರು ನಾವು ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ನಾವು ಅವರ ಕುಟುಂಬ ವರ್ಗ ಆ ನೋವನ್ನು ಮರೆತು ಜನಸಾಮಾನ್ಯರಲ್ಲಿ ಬೆರ್ತಕ್ಕಂಥ ಶಕ್ತಿ ಭಗವಂತ ಅವರು ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿ ಕಳಿಸಿರ್ತಕ್ಕಂಥ ಪತ್ರವನ್ನು ಡಿ ಸಿ ಅವರು ನಾವೆಲ್ಲರೂ ಸೇರಿ ಅವರಿಗೆ ಹಸ್ತಾಂತರವನ್ನು ಮಾಡ್ತೀವಿ.
ಒಂದು ನಿಮಿಷ ಸ್ವಲ್ಪ ಈ ಕಡೆ.
ಲೆಕ್ಕಪತ್ರ ಒಪ್ಪಿಸುವ ಸಭೆ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಅವರ ಅಧ್ಯಕ್ಷತೆಯಲ್ಲಿ ತಹಶೀಲ್ದಾರ್ ಕಾರ್ಯಾಲಯದ ಸಭಾಂಗಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆಯವರು, ನಮ್ಮ ಅವಧಿಯಲ್ಲಿ ನಾವು ಪ್ರತಿ ಸಮ್ಮೇಳನದ ನಂತರ ಅದೇ ಸ್ಥಳದಲ್ಲಿ ಲೆಕ್ಕಪತ್ರ ಒಪ್ಪಿಸುವ ಶಿಸ್ತನ್ನು ರೂಢಿಸಿಕೊಂಡು ಬಂದಿದ್ದೇವೆ. ಸಮ್ಮೇಳನವನ್ನಷ್ಟೇ ಯಶಸ್ಸು ಮಾಡಿದರೆ ಸಾಲದು, ಅದರ ಜೊತೆಗೆ ಆರ್ಥಿಕ ಶಿಸ್ತು ಹಾಗೂ ಪಾರದರ್ಶಕತೆ ಕೂಡ ಸಂಘಟನೆಯ ಯಶಸ್ಸಾಗಿರುತ್ತದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ಕಸಾಪ ನಮ್ಮ ಅವಧಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಪ್ರತಿಯೊಂದು ವ್ಯವಹಾರ ಪಾರದರ್ಶಕವಾಗಿದೆ ಎಂದರು. ಜಿಲ್ಲಾ ಪಂಚಾಯತ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಿರ್ಸಿಯ ವಿಭಾಗಕ್ಕೆ ಸರ್ಕಾರದಿಂದ ನೀಡಲಾದ ನಾಲ್ಕು ವಾಹನಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಲೋಕೋಪಯೋಗಿ ಇಲಾಖೆಗೆ ಎಪ್ಪತ್ತರಿಂದ ಎಂಬತ್ತು ಕೋಟಿ ರೂಪಾಯಿ ನೀಡಲಾಗಿದೆ. ಹದಿನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಜಿಲ್ಲಾ ಪಂಚಾಯಿತಿಗೆ ಅನುದಾನ ಬಂದಿದೆ. ಇದರಿಂದ ಗ್ರಾಮೀಣ ಭಾಗದ ರಸ್ತೆಯ ಅಭಿವೃದ್ಧಿ ನೀಡಲಾಗಿದೆ. ಪ್ರಗತಿಪಥ ಯೋಜನೆಯಡಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡುವ ಭರವಸೆ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅದು ತಪ್ಪು ಹೇಳಿದ್ರು ಇಲ್ಲ, ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ಕೊಡೋ ತೋರಿಸ್ಬೇಕಾಗಿತ್ತು. ಎಲ್ಲ ಗಾಡಿದು ಬರ್ತದೆ.
ಟಿ ರಮೇಶ್ ಸರ್.
ಎಸ್ ಬೀಳ್ಕೊಡುಗೆ.
ವೆಹಿಕಲನ್ನು ಇವತ್ತು ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸರ್ ಮತ್ತು ಆರ್ ಡಿ ಮಿನಿಸ್ಟರ್ ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ನಮ್ಮ ಡಿವಿಷನ್ಗೆ ಮತ್ತು ಸಬ್ ಡಿವಿಷನ್ಗೆ ನಾಲ್ಕು ವೆಹಿಕಲ್ಗಳನ್ನು ಈಗಾಗಲೇ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ನಿಮ್ಮೆಲ್ಲರ ಜೊತೆ ಪೂಜೆಯನ್ನು ಮಾಡಿ ಆ ವಾಹನಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀನಿ ನಾನು. ನಮ್ಮ ಸರ್ಕಾರ ಅಷ್ಟೇ ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪ ಜಿಲ್ಲಾ ಪಂಚಾಯತ್, ಪಂಚಾಯತ್ ಮತ್ತು ಜಿಲ್ಲಾ ಪಿ ಡಬ್ಲ್ಯೂ ಡಿಗೆ ಸಾಕಷ್ಟು ಅನುದಾನ ಈಗಾಗಲೇ ಕೊಟ್ಟಿರುವಂಥದ್ದನ್ನು ನಾನು ಹಿಂದಿನ ಸಭೆಯಲ್ಲಿ ಕೂಡ ನಾನು ಹೇಳಿದ್ದೀನಿ. ನಾನು ನಮ್ಮ ಸಿರ್ಸಿ ಡಿವಿಷನ್ಗೆ ಕೂಡ ಸಾಕಷ್ಟು ಹಣ ಬಂದಿರೋ ಜೊತೆಯಲ್ಲಿ ಸಿರ್ಸಿ ಸಿದ್ದಾಪುರ್ ಕ್ಷೇತ್ರಕ್ಕೆ ಪಿ ಡಬ್ಲ್ಯೂ ಡಿಯಿಂದ ಪಿ ಪಿ ಡಬ್ಲ್ಯೂ ಡಿಯಿಂದ ಸುಮಾರು ಎಪ್ಪತ್ತರಿಂದ ಎಂಬತ್ತು ಕೋಟಿ ಹಣ ಬಂದು ಈಗಾಗಲೇ ಕಾಮಗಾರಿಗಳು ನಡೀತಾ ಇದೆ. ಈಗ ಕೆಲವೊಂದೆಲ್ಲ ಟೆಂಡ್ರಾಗಿ ನಿನ್ನೆ ಗುತ್ತಿಗೆದಾರನ್ನ ಗುರುತಿಸುವಂಥ ಕೆಲಸ ಕೂಡ ನಮ್ಮ ಎಂಜಿನಿಯರ್ಸು ಮಾಡ್ತಾಯಿದ್ದಾರೆ. ಈಗ ಆ ರೀತಿಯಲ್ಲಿ ಇವತ್ತು ಜಿಲ್ಲಾ ಜಡ್ಪಿಯು ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡಿರುವಂಥದ್ದು. ಈಗಾಗಲೇ ಹಿಂದೆ ನಾವು ಸುಮಾರು ಹದಿನಾಲ್ಕೂವರೆ ಕೋಟಿ ರೂಪಾಯಿ ಹಣವನ್ನು ಸರ್ಕಾರದಿಂದ ತರೋದ್ರ ಮುಖಾಂತರ ಗ್ರಾಮೀಣ ಭಾಗದ ರಸ್ತೆಗಳಿಗೆ ಅವನ್ನು ಟೆಂಡರ್ ಮಾಡಿ ಈಗಾಗಲೇ ಅರ್ಧ ಕಾಮಗಾರಿಗೆ ಪ್ರಾರಂಭ ಆಗಿದಾವೆ ಈಗ ಆಗಿದಾವೆ ಈಗ ಮಳೆ ಬಂದಿರೋದ್ರಿಂದ ಕೆಲವು ಕಾಮಗಾರಿನ ನಾನೇ ಸ್ಥಗಿತ ಮಾಡಿ, ಹಾಗೆ ಟಾರ್ ಹಾಕಿದಾಗ ಮಳೆಯಲ್ಲಿ ಟಾರು ನಿಲ್ಲಲ್ಲ, ಅದು ಕೆಲಸವನ್ನು ಮಾಡಬೇಡಿ, ಬಿಸಿಲು ಬಂದ ನಂತರದಲ್ಲಿ ಮಾಡೋಣ ಮಾಡಿ ಅನ್ನೋಂಥ ಮಾತನ್ನು ಕೂಡ ನಮ್ಮ ಇಂಜಿನಿಯರ್ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ ನಾನು. ಹೀಗೆ ಇವತ್ತು ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳು ಏನಿದಾವೋ ಇವೆಲ್ಲವನ್ನು ಕೂಡ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಉದ್ದೇಶ ನಮ್ಮ ಸರ್ಕಾರದ ಕೂಡ ಹೌದು. ಆ ನಿಟ್ಟಿನಲ್ಲಿ ಈ ಪ್ರಗತಿ ಪತ್ರ ಆ ಸುಮಾರು ಇಪ್ಪತ್ತೊಂದು ಕೋಟಿ ಹಣ ಇವತ್ತು ನನ್ನ ಸಿರ್ಸಿ ಸಿದ್ದಾಪುರಕ್ಕೆ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ಆ ಹಣವನ್ನು ಈಗ ಸ್ಯಾಂಕ್ಷನ್ ಮಾಡಿ ಮುಂದೆ ಟೆಂಡರ್ಗಳಾಗುವಂತಹದ್ದು. ಇನ್ನು ಅನೇಕ ಹಣವನ್ನು, ಸಾಕಷ್ಟು ಹಣವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಒಂದೊಂದು ಕ್ಷೇತ್ರಕ್ಕೆ ನನಗೆ ನನಗೂ ಕೂಡ ಸುಮಾರು ಐವತ್ತು ಕೋಟಿ ಹಣವನ್ನು ಕೊಡೋದ್ರ ಮುಖಾಂತರ ಎಲ್ಲ ಇಲಾಖೆಯ ಮುಖಾಂತರ ಕೆಲಸವನ್ನು, ಆ ಕಾಮಗಾರಿಗಳನ್ನು ತಗೊಳ್ತಕ್ಕಂಥ ಕೆಲಸವನ್ನು ನಾವು ಮುಂದಿನ ಕೆಲವೇ ದಿನದಲ್ಲಿ ಕೂಡ ನಾವು ಮಾಡ್ಕೊಳ್ತೀನಿ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಬಯಸ್ತೀನಿ ನಾನು. ಇವತ್ತು ಸರ್ಕಾರವು ಹಿಂದೆ ನಮ್ಮ ಎರಡು ಇಲಾಖೆಯಲ್ಲಿ ಹಲವಾರು ವೆಹಿಕಲ್ ವೆಹಿಕಲ್ ಇಲ್ಲದೇ ಇವರು ಇವತ್ತು ಖಾಸಗಿ ವೆಹಿಕಲ್ನ ತಗೊಂಡು ಅವನ್ನ ಉಪಯೋಗವನ್ನು ಪಡಿತಾ ಇದ್ದರು. ಅದನ್ನು ಮನಗಂಡಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಒಳ್ಳೆ ವೆಹಿಕಲನ್ನು ಕೊಡೋದ್ರ ಮುಖಾಂತರ ನಮ್ಮ ಅಧಿಕಾರಿಗಳು ಕೂಡ ಎಲ್ಲೆಲ್ಲಿ ಕಾಮಗಾರಿ ನಡೆಯುತ್ತೋ ಅಲ್ಲಿ ಹೋಗಿ ವೀಕ್ಷಣೆಯನ್ನು ಮಾಡೋದ್ರ ಮುಖಾಂತರ ಒಳ್ಳೆ ಕ್ವಾಲಿಟಿ, ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಅವ್ರಿಗೂ ಕೂಡ ವಾಹನಗಳ ಅವಶ್ಯಕತೆ ಇರೋ ನಮಗೆ ಸರ್ಕಾರ ಇವತ್ತೇನು ಕಳಿಸಿದೆಯೋ ಅದರ ಉಪಯೋಗವನ್ನು ನಮ್ಮ ಇಂಜಿನಿಯರ್ಸು ಕೂಡ ಮತ್ತು ಬೇರೆ ಬೇರೆ ಕಾಮಗಾರಿ ನಡೀತಾ ಇದ್ದವು. ಎರಡು
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಸಿರಸಿಯ ಚಂದನ ಶಾಲೆಯಲ್ಲಿ ಯಾವುದೇ ಟ್ಯೂಷನ್ ಹಾಗೂ ಬಾಹ್ಯ ಮಾರ್ಗದರ್ಶನವಿಲ್ಲದೆ ಕಷ್ಟಪಟ್ಟು ಓದಿ ದೇಶದ ಪ್ರತಿಷ್ಠಿತ ಜೆಇಇ ಪರೀಕ್ಷೆಯಲ್ಲಿ ಮುನ್ನೂರ ಮೂವತ್ತಾರನೇ ರ್ಯಾಂಕ್ ಪಡೆದು ಊರಿನ ಹೆಮ್ಮೆಗೆ ಪಾತ್ರನಾಗಿರುವ ವೇಣುಗೋಪಾಲ್ ಈತನಿಗೆ ಶಾಲ್ಮಲಾ ಬಡಾವಣೆಯ ಊರ ನಾಗರಿಕರು ಹಾಗೂ ಶಿಕ್ಷಣ ಪ್ರೇಮಿಗಳು ಸನ್ಮಾನಿಸಿ ಗೌರವಿಸಿದರು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರಾದ ಶ್ರೀನಿವಾಸ್ ಹೆಬ್ಬಾರ್ ಹಾಗೂ ಲೋಕಧ್ವನಿ ಪತ್ರಿಕೆಯ ಸ್ಥಾನಿಕ ಸಂಪಾದಕರಾದ ನಾಗರಾಜ್ ಮತ್ತಿಗಾರ್ ಇವರು ವಿದ್ಯಾರ್ಥಿಯ ಪ್ರತಿಭೆ, ಪರಿಶ್ರಮ ಮತ್ತು ಸಾಧನೆಯನ್ನು ಮೆಚ್ಚಿ ಸನ್ಮಾನಿಸಿ ಗೌರವಿಸಿದರು. ಶಾಲ್ಮಲಾ ಬಡಾವಣೆಯ ಊರ ನಾಗರಿಕರು ಹಾಗೂ ಶಿಕ್ಷಣ ಪ್ರೇಮಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಏರ್ಪಡಿಸಿದ್ದು, ಸಿರಸಿ ಊರಿನ ಹೆಮ್ಮೆಗೆ ಪಾತ್ರರಾದ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರೇರಣೆ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಇವತ್ತು ತಾವೆಲ್ಲ ನಾವು ನೀವೆಲ್ಲ ಒಂದು ಸಂಗಡ ಫೋಟೋ ಹೊಡ್ಕೊಳ್ಬೇಕು. ಯಾಕಂತಂದ್ರೆ ಮುಂದೊಂದು ದಿವಸ ದೊಡ್ಡ ಹುದ್ದೆಗೆ ಹೋಗೇ ಹೋಗ್ತಾನೆ ಹುಡುಗ. ಆವಾಗ ನಾವು ಫೋಟೋ.
ದಿನಾಂಕ ಏಳು ಹಾಗೂ ಎಂಟರಂದು ಸಾಗರದ ಈಡಿಗ ಸಭಾಭವನದಲ್ಲಿ ಕೆಎಸ್ಎ ವೈಎಸ್ಎ ಹಾಗೂ ಶ್ರೀ ಗುರುಕುಲ ಯೋಗ ಅಸೋಸಿಯೇಷನ್ನಿಂದ ನಡೆದ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಗಣಪತಿ ಹೆಗಡೆ ಮೂವತ್ತರ ವಯೋಮಾನದ ರಾಷ್ಟ್ರೀಯ ನಿರ್ಣಾಯಕರ ವಿಭಾಗದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿ ಮೈಸೂರಿನಲ್ಲಿ ನಡೆಯಲಿರುವ ಐವತ್ತನೇ ರಾಷ್ಟ್ರಮಟ್ಟದ ಯೋಗ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಇವರು ಕಳೆದ ವರ್ಷ ಥೈಲ್ಯಾಂಡ್ ದೇಶದಲ್ಲಿ ನಡೆದ ಯೋಗ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಗಳಿಸಿ ದೇಶಕ್ಕೆ ಕೀರ್ತಿ ತಂದಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.